ಗ್ರಂಥ ಚೆನ್ನಾಗಿ ಮುಗಿತೈತೆ ಅದು.
ಪ್ರಾಪ್ತಿ ಆಕೈತಿ ಸಮಾನ.
ಪ್ರಾಪ್ತಿ ಆಗ್ತೈತೆ ಅದು. ಗ್ರಂಥವು ಪರಿಸಮಾಪ್ತಿ ಆಗುವುದಕ್ಕೆ, ಅಂದ್ರೆ ಪೂರ್ಣ ಮುಗಿಯುವುದಕ್ಕೆ ಯಾವ ಪ್ರತಿಬಂಧಕಗಳಾದಂಥ ವಿಘ್ನಗಳಿರುವೋ ಅವು ನಾಶ ಆಗುತ್ತವೆ.
ಅನುಕೂಲ.
ಆ ವಿಘ್ನಗಳೆಲ್ಲ ನಾಶ ಆಗ್ತಾವ. ಅದಕ್ಕೆ ಇಲ್ಲಿ ಮಂಗಲ ಮಾಡಬೇಕು. ವಿಘ್ನವೆಂದ್ರೆ ಪಾಪ ಇರುತ್ತದೆ. ವಿಘ್ನ ಅಂದ್ರೆ ಪಾಪದಿಂದ ಅವು ತಡೆಯ ಮಾಡ್ತಾವು. ಪಾಪ ಇರುವುದರಿಂದ ಶುಭ ಕಾರ್ಯಗಳು ಸಮಾಪ್ತಿ ಆಗುವುದಿಲ್ಲ. ಆ ಪಾಪವು ಮಂಗಲದಿಂದ ನಾಶ ಹೊಂದುತ್ತದೆ. ಆ ಮಂಗಲ ಮಾಡೋದ್ರಿಂದ ಪಾಪ ಏನಾಗ್ತತಿ?
ನಾಶ.
ನಾಶ ಆಗ್ತತಿ. ಒಂದು ವೇಳೆ ಪಾಪರಹಿತವಾಗಿದ್ದರೆ ಅವರಾದ್ರೂ ಕೂಡ ಗ್ರಂಥ ಆರಂಭದಲ್ಲಿ ಮಂಗಲವನ್ನು ಅವಶ್ಯವಾಗಿ ಮಾಡಬೇಕು. ಯಾರೋ ಅಂದ್ರ ಪಾಪ ಇರ್ಲಿಕ್ಕಂದ್ರೆ ಹೆಂಗ್ರಿ?
ಇದ್ರ ಮಾಡಿ ಚಲೋ.
ಪಾಪ ಇದ್ದವ್ರು ಮಂಗಲ ಮಾಡ್ಲಿ, ನಮ್ಮ ಪಾಪ ಇಲ್ಲ ಯಾಕೆ ಮಾಡೋಣ ಹಿಂಗ ಅಂದ್ರೆ ಅವ್ರಾದ್ರೂ ಮಾಡಬೇಕು. ಯಾಕೆ ಮಾಡ್ಬೇಕು ಅನ್ನೋದು ಹೇಳ್ತಾರೆ ಈಗ. ಯಾಕೆಂದರೆ ಒಂದು ವೇಳೆ ಗ್ರಂಥ ಆರಂಭದಲ್ಲಿ ಮಂಗಲವನ್ನು ಮಾಡದೇ ಇದ್ದದ್ದಾದ್ರೆ ಗ್ರಂಥದಲ್ಲಿ ಪುರುಷನಿಗೆ ನಾಸ್ತಿಕ ಭ್ರಾಂತಿ ಉಂಟಾಗಿ ಗ್ರಂಥದಲ್ಲಿ ಪ್ರವೃತ್ತಿ ಆಗುದಿಲ್ಲ. ಯಾಕಂದ್ರೆ ನಾಸ್ತಿಕ ಭಾವ ಬರ್ತೈತಿ. ನಾಸ್ತಿಕ ಭಾವ ಬರ್ತಪ್ಪ ಅಂದ್ರೆ ಈ ಗ್ರಂಥದಲ್ಲಿ ಪ್ರವೃತ್ತಿ ಆಗುದಿಲ್ಲ.
ನಾಸ್ತಿಕ ಆಸ್ತಿಕ ಒಂದು ಶಬ್ದ.
ಆಸ್ತಿಕ ಅಂದ್ರೆ ಪ್ರೇಮ, ನಾಸ್ತಿಕ ಅಂದ್ರೆ ತಿರಸ್ಕಾರ.
ತಿರಸ್ಕಾರ.
ವಿರುದ್ಧ ಶಬ್ದ ಅರ್ಥ.
ತಿರಸ್ಕಾರ ಭಾವ ಬರ್ತೈತಿ.
ನಾಸ್ತಿಕ ತಿರಸ್ಕಾರ.
ತಿರಸ್ಕಾರ ಭಾವ ಬರ್ತೈತಿ. ಅದಕ್ಕೆ ಯಾವ ಪಾಪ ಇಲ್ಲದಿದ್ರು ಮಾಡಬೇಕಾದ್ರ ಮಂಗಲ. ಯಾಕಂದ್ರೆ ತಿರಸ್ಕಾರ ಭಾವ ಬರ್ತಂಗ. ಮಂಗಲ ಅಂದ್ರೆ ನಮಸ್ಕಾರ ಮಾಡಿ ಚಾಲು ಮಾಡಿದಪ್ಪ ಅಂತಂದ್ರೆ ದೇವ ಭಾವ ಬರ್ತೈತೆ. ಮತ್ತೆ ಮಂಗಲ ಮಾಡ್ಲಿಕ್ಕಂತಂದ್ರೆ ತಿರಸ್ಕಾರ ಭಾವ ಬರುತ್ತೆ. ಅದು ಯಾವ ಕಾರ್ಯಕ್ಕಾದ್ರೂ ಮಂಗಲ ಬೇಕು. ಇವ್ರೊಂದು ಹೇಳ್ತಾರ ನೋಡ್ ವಚನಕಾರ, ಲಿಂಗರಹಿತನಾಗಿ ನುಂಗದರೆ ಇನ್ನೇನು, ಲಿಂಗರಹಿತನಾಗಿ ನುಂಗಿದರೆ ತಿಂಗಳ ಹಿಂದ ಸತ್ತ ನಾಯ ಮಾಂಸನ ತಿಂದಂತೆ ಸರ್ವಜ್ಞ. ಸರ್ವಜ್ಞನ ವಚನ ಐತೆ ಅದು. ಅಂದ್ರೆ ಊಟ ಮಾಡೋದು ಮಂಗಲ ಮಾಡ್ತಾರ ಅವ್ರು. ನೀ ಹಂಗ ತಿಂದ್ರೆ ಕೂಳ ಆಗ್ತತಿ, ಮಂಗಲ ಮಾಡಿ ತಿಂದ್ರೆ ಪ್ರಸಾದ ಆಗ್ತೈತಿ ಅಂತಾರ ಅವ್ರು. ದೇವ್ರ ನೆನಪು ಮಾಡಿತ್ತವ. ಲಿಂಗರಹಿತನಾಗಿ ನುಂಗದ್ರೆ ಏನೇನು, ನುಂಗಿದಕ್ಕೆ ಹಿಂಗ ಆಗ್ತತಿ ನೋಡ್ರಿ. ಅದಕ್ಕೂ ಮಂಗಲ ಬೇಕತ್ತಾರ. ಮಂಗಲ ಮಾಡಿ ಊಟ ಮಾಡ್ತಿರಲ್ಲ, ಏನ್ ಮಾಡ್ತೀರ ಮಂಗಲ? ಬ್ರಹ್ಮ ಅರ್ಪಣಂ. ಅರ್ಪಣೆ ಎದಕ್ಕೆ? ಬ್ರಹ್ಮಕ. ಬ್ರಹ್ಮ ಅರ್ಪಣಂ ಬ್ರಹ್ಮ ಹವಿ. ತುಪ್ಪ ಹಾಕ್ಬೇಕಾದ್ರೆ ಎಲ್ಲಿ ಹಾಕ್ತಾರೆ? ಬೆಂಕಿಯಾಗ ಅಲ್ಲಿ ಹಾಕ್ಬೇಕಲ್ಲ. ಮತ್ತೆ ಬ್ರಹ್ಮನಲ್ಲಿ ಏನ್ ಹಾಕ್ರು ಇರುವುದೇ ಒಂದು ವಸ್ತು ಅಲ್ಲಿ. ಬ್ರಹ್ಮ ಅರ್ಪಣಂ ಬ್ರಹ್ಮ ಹವಿ ಬ್ರಹ್ಮಾಗ್ನೌ ಬ್ರಹ್ಮಣಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ. ನೋಡ.
ಪುರುಷನ ನಾಯಿ ಅದನ್ನ.
ಹಾ, ಇದಕ್ಕೆ ನಿರ್ಗುಣ ಮಂಗಲತ್ತಾರ ಇದಕ್ಕೆ. ಎಲ್ಲ ಬ್ರಹ್ಮನಿಗೆ. ಬ್ರಹ್ಮನ ಹವಿ ಅದಾನ, ಬ್ರಹ್ಮನ ಅದಾನ, ಎಲ್ಲ ತಿನಾನು ಬ್ರಹ್ಮನ ಅದಾನ. ಪೂಜೆ ಮಾಡ್ಸ್ಕೊ ತಿನಾನು ಬ್ರಹ್ಮನ ಅದಾನ, ಮಂಗಳನು ಬ್ರಹ್ಮದಾಯ್ತು ಹೋಗ್. ಪಚಾಮ್ಯ ಅನ್ನಂ ಚತುರ್ವಿಧಂ ನೋಡ, ಅಲ್ಲಿ ಬ್ರಹ್ಮನ ಅದಾನ. ಮತ್ತೆ ಒಂದಿದೆಲ್ಲ ಎಲ್ಲ ಜೀರ್ಣ ಮಾಡವ ಯಾವ?
ಬ್ರಹ್ಮ.
ಹಾ, ನೋಡ, ಎಲ್ಲ ಬ್ರಹ್ಮ ರೂಪ ಅದಾವೆಲ್ಲ. ಹಾ, ಅಂದ್ರೆ ನಿರ್ಗುಣ ರೂಪ ಮಂಗಳ ಮಾಡ್ಬೇಕಂತ ಅವೆಲ್ಲ ಅರ್ಪಣೆ ಮಾಡ್ಕೊಂಡು ನೀವು ತಗೊಂಡಪ್ಪ ಅಂತಂದ್ರೆ ಅದೇನಾಗ್ತತಿ? ವಿಘ್ನಗಳು ನಾಶ ಆಗ್ತಾವು, ಇಲ್ಲ ನಾಸ್ತಿಕ ಭ್ರಾಂತಿ ದೂರ ಹೋಗುತ್ತದೆ. ನಾಸ್ತಿಕ, ಆಸ್ತಿಕ ಅಂದ್ರೆ ಪ್ರೇಮ, ನಾಸ್ತಿಕ ಅಂದ್ರೆ ತಿರಸ್ಕಾರ. ಅದಕ್ಕ ನಾಸ್ತಿಕ ಹೆಸರಿಟ್ಟು ಯಾರು? ಸಿದ್ಧಾರೂಢ. ಲಿಂಗ ತಿರಸ್ಕಾರ ಮಾಡ್ಯಾನಲ್ಲ ಅವ್ನ, ನಾಸ್ತಿಕ ಅದ ನಾವು. ಹಾ, ಅದಕ್ಕ ಅವನ ಹತ್ತಿಗೆ ಬಂದಾಗ ಏನಂದ್ರ, ನಮ್ಮ ಇವ್ರು ಲಿಂಗ ಕಟ್ಲಕ್ ಬಂದ್ರಲ್ಲ ಅಕ್ಕಲಕೋಟೆ ಶರಣ್ರ, ಮೀಟಿಂಗ್ ಮಾಡ್ರಿ ಅಲ್ಲಿ. ಒಬ್ಬ ಹುಬ್ಬಳ್ಳಿಯಾಗ ಬಂದ್ ಕೆಂದ ಎಲ್ಲ ಕೆಡಿಸ್ಲಕತ್ತೆ ನಮ್ಮ ಕುಲ ಎಲ್ಲ, ಲಿಂಗ ಬಿಡಿಸ್ಲಕತ್ತೆ ನಾವು. ಅವನ್ನ ನಾಸ್ತಿಕನ ಆಸ್ತಿಕ್ ಮಾಡ್ಬೇಕು ನಾವು. ಹಾ, ಅವ್ನ ಕೊಳ್ಳಾಗ ಲಿಂಗ ಯಾರು ಕಟ್ಟಿ ಬರ್ತೀರಿ ಹೇಳ್ರಿ. ಅವ್ರಂದ್ರು, ಏನ್ ಮರ ಶಾಪ್ ಕೊಟ್ಟಾನ ವಾಲ್ ವಾಲ್ ಅಂದ್ರ. ಇವ್ರ ಅಕ್ಕಲ್ಕೋಟೆ ಶರಣ ನಾ ಕಟ್ಟಿ ಬರ್ತಾನ, ಏನ್ ದೊಡ್ಡ ಮಾತಂದ. ಯಾಕಂತ ಕಾಯಕ ಯೋಗಿ ಅವ ಎಲ್ಲ ಅಂತ ಸೂರ್ತಾನಿದ್ದವ. ನಾ ಕಟ್ಟಿ ಬರ್ತಾನ ನಡಿ, ಬರ್ರಿ ನಾನು ಕೂಡ ನಾಲ್ಕು ಮಂದಿ ಬಂದ್ರು. ಬಂದ್ ಸಿದ್ಧಾರೂಢ ಮಠಕ್ಕೆ ಬಂದ್ ಕೇಸಿಂದ ಬಾಯಿ ಮೇಲೆ ನೆಲ ಕೂತ್ ಕೈ ಕಾಲು ತಕೊಂಡ ಭೇಟಿ ಆಗೋ ಗುರುಗಳಿಗಿನ ತಂದಿದ್ರಿ ಎಲ್ಲ ಶಿವದಾರ ಅವು ಅರಿಬಿ ತಂದು ಲಿಂಗ ಕಟ್ಟಿನ. ಹಾ, ಅವ್ನ್ ಕೊಳ್ಳ ಕಟ್ಟೆ ಹೋಗ್ಬೇಕಂತೇಳಿ ಬಂದಿದ್ರು. ಆಟೋದ ಅವರ ಬಂದ್ರು, ಇವ್ರು. ಸಿದ್ಧಾರೂಢ ಬಂದ್ರು ಅವ್ರ ಬಂದಿಂದ, ಏನಪ್ಪಾ ಲಿಂಗಕ್ಕೆ ಲಿಂಗ ಕಟ್ಲಕ್ ಬಂದಿರತ್ತೆ ಯಾರು?
ಹೋಗು.
ಎಷ್ಟು ಬಾಯಲ್ಲಿ ಯಾವಾಗ ಬತ್ತು ಕಾಯಕ ಯೋಗ್ಯವ ಶುದ್ಧವಾದ ಅಂತಃಕರಣ ಕೇಳಿತ ಏನು ಎದ್ದು ಬಂದವನ ಅಡ್ಡ ಬಿದ್ದೆವು. ಸಿದ್ಧಾರೂಢ ಉದ್ದಕ್ಕೆ ನಮಸ್ಕಾರ ಮಾಡಿ, ಲಿಂಗಕ್ಕೆ ಲಿಂಗ ಕಟ್ಟಕ್ ಬಂದಿರತ್ತಲ್ಲ ಅಂದ. ಮತ್ ಗಾಬ್ರಿಗೆ ಬಿಟ್ಟವ. ಹ, ಲಿಂಗ ಎದಕ್ಕೆ ತಾರ ಗುರ್ತೈತೆ ನಿನಗಂದ್ರ ಅವ್ರು ಸಿದ್ಧಾರೂಢ, ಲಯಗಮನ ರಹಿತತ್ವಾತ್ ಉಚ್ಯತಿ ಲಿಂಗ ಉಪನಿಷತ್ತ. ಅದು ಆತ್ಮಲಿಂಗತಿ. ಅದಕ್ಕೆ ಹೆಂಗ್ ಲಿಂಗ ಕಟ್ಲಕ್ ಬಂದಿನಿ? ತಪ್ಪ ತಂದವನ ಸಾಧು ನೋಡೋ ಚಾಲು ಮಾಡಿಬಿಟ್ಟ ಅಲ್ಲೇ. ಮತ್ತೆ ಪದ ಅಲ್ಲಿ ಅವರ ಪದ ಮಾಡಿದ್ವು ಎಲ್ಲ. ಸಿದ್ಧಾರೂಢ ಬಂದ ಕೈಲಾಸದಿಂದ, ಅಲ್ಲೇ ಚಾಲು ಮಾಡಿಬಿಟ್ಟ ಅವ.
ಶಿವಲೋಕದಿಂದ ಸಾಧು
ಹೋಗಿ ಹಾ, ಲಿಂಗಕ್ಕೆ ಲಿಂಗ ಅಂದಾಗ ಹೋಗಿ ಆತ್ಮ ನಿಲ್ತಿತ್ ನೋಡ. ಅವ್ನ ಮೂರ್ತಿ ಹೆಂಗಿರ್ಬೇಕು ನೋಡು. ಶರಣಪ್ಪಂದು ಮೂರ್ತಿ ಹೆಂಗಿರ್ಬೇಕಲ್ಲಿ ಏಕಂಕ್ಲೆ ಆತ್ಮ ಆಕಾರ ಆಗ್ಬಿಡ್ತದೆ.
ಎಷ್ಟು
ಇವ್ರ ದರ್ಶನ ಯಾವಾಗ ಆತು, ಇವ್ರು ಯಾವಾಗ ಹಿಂಗ ನೋಡ್ರಿ ಸಿದ್ಧಾರೂಢರು ನೋಡಿ ಕೇಸಿಂದ ಲಿಂಗಕ್ಕೆ ಲಿಂಗ ಕಟ್ಲಕ್ ನನ್ನ ಚಿಟ್ಟ ಅನ್ನುತ್ತಳ ಇಲ್ಲ, ಆ ಆಕಾರ ಆಗ್ಬಿಡ್ತದ ಅದಕ್ಕ. ಯಪ್ಪ, ನಿಜವಾದ ಲಿಂಗ ಯಾವ್ದೈತೆ ನನಗೆ ತಿಳಿಸ್ಕೊಳ್ತಿತ್ತು. ಅಲ್ಲಿ ಬಿದ್ದಾಗ ಲಯಗಮ್ ರಹಿತತ್ವಾತ್ ಉಚ್ಯತಿ ಲಿಂಗ.
ಯಾವ್ದು ಲಯ ಆಗಂಗಿಲ್ಲ, ಯಾವ್ದು ಲಯ ಯಾವ್ದಾಗಲ್ಲ ಬ್ರಹ್ಮ ಗಮನ ಮಾಡಂಗಿಲ್ಲ, ಕ್ರಿಯೆ ಇಲ್ಲ ಅಲ್ಲಿ, ನಿಷ್ಕ್ರಿಯೆ ಐತಿ, ಕ್ರಿಯೆ ಇಲ್ಲ. ಇದನ್ನೆಲ್ಲ ಹೇಳಿದ ಕೂಡಲೇ ನಾ ಗಾಬರಿ ಹಾಕಿಸಿಂದ ಅಲ್ಲಿಂದ ನಾನು ಚಾಲನೆ ಮಾಡಿದ ಅವ್ನು.
ಕೀರ್ತನೆ ಚಾಲು ಮಾಡಿದ್ರು.
ಹಾ, ಕೊಂಡಾಡ್ಲಕ್ಕ ಚಾಲು ಮಾಡಿ ಸಿದ್ಧಾರೂಢನ. ಅವೆಲ್ಲ ಅವರು ಪದಗಳು. ಹಾ, ಸಿದ್ಧಾರೂಢ ಎಲ್ಲ ಪದಗಳು. ಇವರು ಅಕ್ಕಲಕೋಟೆ ಶರಣರು ಅವೆಲ್ಲ ಅವರು ಮಾಡಿದ. ಸಿದ್ಧಾರೂಢ ಜೋಳಿಗೆ ಜಗತ್ತೆಲ್ಲ ಹೋಳಿಗೆ ಅಂದಾರ ಅವ್ರ. ಮತ್ ಸಿದ್ಧಾರೂಢ ಮುಂದ್ ತಂದಾರು ಅವ್ರ ಅಕ್ಕಲಕೋಟೆ ಶರಣರ. ಸಿದ್ಧಾರೂಢ ಇಲ್ಲ ಯಾರು ಗುರ್ತಿದ್ದಿಲ್ಲ. ಅವ್ರು ಕೀರ್ತನೆ ಮಾಡೋರು ಜಗತ್ತಲ್ಲಿ ತಿರುಗಾಡಿ. ಸಿದ್ಧಾರೂಢನೆಲ್ಲ ತಂದ್ರು ಮುಂದವ್ರು ಅಕ್ಕಲಕೋಟೆ ಶರಣರು. ಅಂದ್ರೆ ಇದನ್ನ ಹೇಳಕ್ ಕಾರಣ ಏನಂತಂದ್ರೆ, ಇಲ್ಲಿ ನಾಸ್ತಿಕ ಭಾವ ಹೋಗಿ ಆಸ್ತಿಕದ ಬಗ್ಗೆ ಹೇಳತ್ತೇನೆ ಈಗ. ನಮ್ಮಲ್ಲಿ ಪಾಪ ಇಲ್ಲಂದ್ರು ನೀವು ಮಂಗಲ ಮಾಡ್ಬೇಕಂತಂದೇವ್ರು. ಮೊದಲ ಪಾಪ ಸಂಬಂಧ ಮಾಡ್ಬೇಕು, ಪಾಪ ದೂರ ಆಗ್ತಂದ್ರ. ಒಬ್ಬಂದ ಪಾಪನೂ ಇಲ್ಲ ಯಾಕೆ ಮಾಡ್ಲಿ ನಾವು? ಪಾಪ ಇಲ್ಲದಿದ್ರು ಮಂಗಲ ಮಾಡ್ಬೇಕಂದ್ರು ಇವ್ರು. ಯಾಕ? ನಾಸ್ತಿಕ ಭಾವ ಹೋಗ್ತತಿ, ಆಸ್ತಿಕ ಭಾವ ಬರ್ತತಿ. ಅದ್ರ ಸಂಬಂಧ ಮಂಗಲ ಮಾಡಬೇಕು ಅಂತ ಹೇಳ್ಕೊಂಬಂದ್ರ. ಆ ಮಂಗಲವು ಮೂರು ಪ್ರಕಾರ ಇರ್ತದೆ. ಮಂಗಲ ಎಷ್ಟು ಆಗತ್ತೆ? ಒಂದು ವಸ್ತು ನಿರ್ದೇಶ ರೂಪ ಮಂಗಲವು. ಹಾ, ವಸ್ತು ಹೆಂಗೈತದ? ಪರಬ್ರಹ್ಮ. ಹಾ ಹಾ ಅಖಂಡ ಅದ್ವೈತದ.
ಅಖಂಡ.
ಎರಡನೇದು ನಮಸ್ಕಾರ ರೂಪ ಮಂಗಲ. ಅದಕ್ಕ ಮತ್ತ ಹಾ ನಮಸ್ಕಾರ ರೂಪ ಮಂಗಲ. ನಮಸ್ಕಾರ ಮಾಡಿದ್ರೆ ಅದು ಮಂಗಲನ, ಮಂಗಲವೆಂತಲೂ. ಹಾಗೂ ಮೂರನೇದು ಆಶೀರ್ವಾದ ರೂಪ ಮಂಗಲ. ಆಶೀರ್ವಾದ ರೂಪ ಮಂಗಲ ಅಂದ್ರೆ ಏನು?
ನಮಸ್ಕಾರ ಶರಣಾರ್ಥಿ.
ಸಿದ್ಧಾರೂಢ ಮಹಾರಾಜ್ ಕಿ ಜೈ.
ಜೈ. ಹಾ.
ಏನಂದಂಗತ್ತಲ್ಲಿ? ಸಿದ್ಧಾರೂಢ ಜಯವಾಗಲಿ, ಆಶೀರ್ವಾದ ಮಾಡ್ರಿ. ಮತ್ತೇನು?
ಸಿದ್ಧಾರೂಢ ಜಯ ಅಂತ ಹೇಳಿ.
ಹಾ, ಸಿದ್ಧಾರೂಢಗೆ ಆಶೀರ್ವಾದ ಮಾಡ್ರಿ.
ಸಿದ್ಧಾರೂಢ.
ಸಿದ್ಧಾರೂಢ ಜಯವಾಗಲಿ. ನನ್ ಗಂಡ ಜಯವಾದ್ರು ನಾ ಸುಖದಿಂದ ಇರ್ತೀನಿ ಅಂತ ಅಂದಂಗ. ಹಾ, ಗುರುಗಳು ಜಯ, ಗುರುಗಳು ಜಯಕಾರ ಹಾಕುದು ಅವ್ರ ಸುರಕ್ಷ ಇದ್ರ.
ಸಿದ್ಧಾರೂಢ ಮಹಾರಾಜ್ ಕಿ ಜೈ, ಯಲ್ಲಾಲಿಂಗ ಮಹಾರಾಜ್ ಕಿ ಜೈ.
ಜಯ ಅಂತ ಬಿಟ್ಟವರ.
ಹಾ.
ಅಗಡ ದೇವರ ಅಂತ.
ಜಯ ಅಂದ್ರೆ ಏನ? ಆಶೀರ್ವಾದ ಮಾಡೋದು ಅವ್ರಿಗೆ. ಯಪ್ಪ, ನೀನು ಸುಖದಿಂದ ಇಡ್ಲೋ, ನೀ ಸುಖವಾಗಿದ್ರೆ ನಾನು ಸುಖವಾಗಿರ್ತನು ಅಂದಂಗ ಅದ ಆಶೀರ್ವಾದ ರೂಪ ಮಂಗಲ.
ನಮ್ಮ ಸ್ವಲ್ಪ ನೀರಿ.
ಹಾ.
ಸಡ್ಡಿಪ್ಪ.
ಹಾ, ಮೂರು ಪ್ರಕಾರ ಮಂಗಲಗಳು ಇವೆಲ್ಲ. ನಿಮ್ ಗುರುತಿಲ್ಲ. ಜಯಕಾರ ಹಾಕುದು ಏನಂತಂದ್ರೆ ಆಶೀರ್ವಾದ ರೂಪ ಮಂಗಲ ಅದ.
ಜೈ ಎಷ್ಟ ಅಂತವ್ರೆ.
ಹಾ.
ಏ, ನಮ್ಗೆ ಗೊತ್ತಿದ್ರಕ್ಕಿಲ್ರಿ ಬಿಡ್ರಿ.
ಹಾ.
ಪೂರ್ಣವಾಗಿ ಪೂರ್ಣ.
ಒಟ್ಟು ಜೈ ಅನ್ಬೇಡ ನಾವು.
ಜೈ.
ಎಲ್ಲ ಜೈ ನಾವು ಜೈ.
ಹಾ.
ಈಗ ಜೈ ಅನ್ಲತ್ತದ ಹಾಗೆ.
ಸಿದ್ಧಾರೂಢ ಮಹಾರಾಜ್ ಕಿ ಜಯ ಅಂತಂದ್ರೆ ಏನ? ಸಿದ್ಧಾರೂಢ ನಿನ್ಗೆ ಜಯವಾಗ್ಲಿ.
ದೇವರ ನಿಮ್ಗೆ ಚಲೋ.
ಹಾ, ಜಯ, ನಿನಗೆ ಜಯವಾಗ್ಲಿ.
ಆಗ್ಲಿ ಮೊದಲು.
ಹಾ, ಗುರುಗಳ ಗುರುನಾಥ ನಿನ್ಗೆ ಜಯವಾಗ್ಲಿ, ನೀ ಸುಖದಿಂದ ಇದ್ರೆ ನಾನು ಸುಖದಿಂದ ಇರ್ತೀನಿ ಅಂದಂಗ. ಎಲ್ಲ ಗೂಢ ಅರ್ಥ ಕೊಡ್ತಾವೆ. ಗುಣ ಅಥವಾ ನಿರ್ಗುಣ ಪರಮಾತ್ಮನಿಗೆ ವಸ್ತು ಎಂದು ಹೇಳುತ್ತಾರೆ. ಸಗುಣ ಪರಮಾತ್ಮನಿರ್ಲಿ, ಅವ ನಿರ್ಗುಣ ಪರಮಾತ್ಮ ಇರ್ಲಿ, ಅದಕ್ಕೆ ಏನಂತಾರ? ವಸ್ತು ಅಂತಾರ. ಹಾ, ಸಗುಣ ಪರಮಾತ್ಮ ಇದ್ರೂ ಸಗುಣ ಪರಮಾತ್ಮ. ನಿರ್ಗುಣ ಅಂದ್ರೆ ಏನ? ಎಲ್ಲಿ ಮಾಯಾ ಉಪಾಧಿ ಐತಿ ಸಗುಣ ಪರಮಾತ್ಮ, ಎಲ್ಲಿ ಮಾಯಾ ಉಪಾಧಿ ಇಲ್ಲ ನಿರ್ಗುಣ ಪರಮಾತ್ಮ. ಅದು ಚೈತನ್ಯ ಒಂದಲ್ಲ.
ಚೈತನ್ಯ ಒಂದು.
ಏನ್ ನಡೆದಾವು?
ಗೊತ್ತೈತಿ.
ಹಾ, ಹೇಳುತ್ತದೆ. ಅದರ ಕೀರ್ತನ ಮಾಡುವುದಕ್ಕೆ ವಸ್ತುರು ನಿರ್ದೇಶ ಮಂಗಳ ಇರುತ್ತದೆ. ಅದನ್ನ ಸ್ತುತಿ ಮಾಡೋದು, ಅದನ್ನು ಕೊಂಡಾಡೋದು, ಅದೇ ನಾನು ತಿಳಿದು ವಸ್ತುರೂಪ ಮಂಗಲ. ತನ್ನ ಅಥವಾ ಶಿಷ್ಯರ ಯಾವ ಇಚ್ಛೆ ವಸ್ತುವಿನ ಪಾರಮಾರ್ಥಗೆ ಪ್ರಾರ್ಥನೆಗೆ ಆಶೀರ್ವಾದ ರೂಪ ಮಂಗಲ ಹೇಳುತ್ತಾರೆ. ಇಲ್ಲಿ ನೋಡ, ತನ್ನ ಅಥವಾ ಶಿಷ್ಯರ ಯಾವ ಇಚ್ಛೆಕನುಸಾರ ಇಚ್ಛೆ ವಸ್ತುವಿನ ಪ್ರಾರ್ಥನೆ ಮಾಡೋದು. ಪ್ರಾರ್ಥನೆ ಮಾಡೋದು ಅಂದ್ರೆ ಜಯಕಾರ ಹಾಕೋದು, ಮತ್ತೇನು? ಪ್ರಾರ್ಥನೆ ಇದು ಆಶೀರ್ವಾದ ರೂಪ ಮಂಗಲ ಹೇಳುತ್ತೆ. ನಮ್ಮ ಜಯಕಾರ ಮಂಗಲ ಐತ್ಲ ಅಂತ ಹೇಳಿಲ್ಲ. ಇದು ಆಶೀರ್ವಾದ ರೂಪ ಮಂಗಲ. ಯಾವ ತನ್ನ ಇಚ್ಛಿತ ವಸ್ತುವಿನ ಪ್ರಾರ್ಥನೆಯು ನಾಲ್ಕನೇ ದೋಹದಲ್ಲಿ ಸ್ಪಷ್ಟವಾಗಿ ಹಾಗೂ ಶಿಷ್ಯನ ಬಯಕೆಗಳನ್ನು ಪ್ರಾರ್ಥನೆ ಐದನೇ ದೋಹದಲ್ಲಿ ನಾವು ಹಿಂದೆ ಮಾಡ್ಕೊಂಡ್ ಬಂದಿದ್ನೆಲ್ಲ ಸ್ಪಷ್ಟ ಇರುತ್ತದೆ ಅದರೊಳಗೆಲ್ಲ. ಅಂದ ಮೇಲೆ ಈ ರೀತಿ ಮಂಗಲ ಮಾಡಿದ್ರು. ಮುಂದಿನ ಮತ್ ನಾಳೆ. ಜಯ ಮಂಗಲಂ, ಜಯ ನಮ್ಮ.
ಇದು ಮಂಗಲ ಮಾಡಪ್ಪ.
ಮಂಗಲ್ ಮಾಡೋದಕ್ರಿ ಎಲ್ಲ.
ಈಗ ಅವ್ರಿಗೆ ಬಾಳ ಅನ್ಯಾಯ ಈಗ.
ಅದ ರೀ.
ಅವ್ರ ಮೂರು ಮಂದಿ.